ಹಾಯ್ ಹಲೋ ನಮಸ್ಕಾರ, U K farm house YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇವತ್ತೊಂದು ಹೊಸ ವಿಡಿಯೋ ತಂದು ನೋಡ್ರಪ್ಪ. ಅತಿ ಕಡಿಮೆ ಬಜೆಟ್ನ್ಯಾಗ ಇದನ್ನು ಶೆಡ್ ನಿರ್ಮಾಣ ಮಾಡ್ಯಾರ ನೋಡ್ರಿ. ಕೇವಲ ಇದನ್ನು ಆರು ಲಕ್ಷ ಆರು ಲಕ್ಷಕ್ಕೆ ಈ ಶೆಡ್ ರೆಡಿ ಮಾಡ್ಯಾರ. ಹೆಂಗೈತೆ ನೋಡ್ರಿ ಇದು, ಇದೇ ಹೈಟೆಕ್ ಐತಿ, ಆದ್ರೇನು ಭಾಳ ಕಡಿಮೆ ಬಜೆಟ್ನೊಳಗೆ ಮಾಡಿಕೊಟ್ಟಾರ. ಅವ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ನಂಬರ್ ಹಾಕಿರ್ತೀನಿ, ಅಥವಾ ನನ್ನ ನಂಬರಿಗೆ ಫೋನ್ ಮಾಡಿ ಕೇಳಿದ್ರು ಅವ್ರ ನಂಬರ್ ನಾ ಹೇಳ್ತೀನಿ. ಏನು ನೋಡ್ರಿ, ಕೆಳಗಡೆ ಆರಾಮ್ ಕೋಳಿ ಗಿಳಿನೂ ಬಿಟ್ಕೋಬೋದು. ನಾವು ನಾಟಿ ಕೋಳಿ ಏನಾರ ಹಾಕ್ಬೇಕಂದ್ರೆ ನಾಟಿ ಕೋಳಿನೂ ಬಿಡ್ಬೋದು. ಇದು ಐವತ್ತು ಇಪ್ಪತ್ತೈದು, ಉದ್ದಕ್ಕೆ ಐವತ್ತೈದು, ಅಗಲಕ್ಕೆ ಇಪ್ಪತ್ತೈದು ಇದೈತೆ ನೋಡ್ರಿ. ಇದು ಸೈಜ್ ಐತಿ. ಇದನ್ನ ಎಷ್ಟು ಮಾಡ್ರಿ, ಕೇವಲ ಆರು ಲಕ್ಷಕ್ಕೆ ಮಾಡ್ರಿ ನೋಡ್ರಿ. ಒಂದು ಆ ಎಂಟು ಕಂಪಾರ್ಟ್ಮೆಂಟ್ ಮಾಡ್ರ, ಒಂದು ಎಂಟು ಕಂಪಾರ್ಟ್ ಆರು ಕಂಪಾರ್ಟ್ಮೆಂಟ್ ಆಮೇಲೆ ತೋರಿಸ್ತೀನಿ ನಿಮ್ಗೆ. ಆರು ಕಂಪಾರ್ಟ್ಮೆಂಟ್ ಅಂತಂದ್ರೆ ಕಡಿಮೆ ಅಂದ್ರೆ ಒಂದೊಂದು ಕಂಪಾರ್ಟ್ಮೆಂಟ್ನಾಗ ಇಪ್ಪತ್ತು ಇಪ್ಪತ್ತು ಮರಿ ಹಾಕ್ಬೋದು, ಒಂದು ನೂರ ಇಪ್ಪತ್ತು ಮರಿ ಆರಾಮ್ ಹಾಕ್ಬೋದು. ಮತ್ತು ಕೆಳಗಡೆ ನಾಟಿ ಕೋಳಿನ ಬಿಡ್ಬೋದು. ಇಲ್ಲಿ ನೋಡ್ರಿ, ಎಲ್ಲ ಒಳ್ಳೆ ಮಟೀರಿಯಲ್ ಹಾಕ್ಯಾರ ಅಂತ ಏನು ಲೋ ಕ್ವಾಲಿಟಿ ಇಲ್ಲ. ಆರು ಲಕ್ಷ ರೂಪಾಯಿದಾಗ ಮಾಡಿಕೊಟ್ರು ನೋಡ್ರಿ. ಮಟೀರಿಯಲ್ ಅವ್ರದ, ಮಾಡೋರ್ದು ಮಾಡೋರು ಅವರ ನೋಡ್ರಿ. ಇವೆಲ್ಲ ಇದನ್ನು ತಂದು ಕೊಟ್ರಲ್ಲ, ಇವು ಏನು ಫುಡ್ ಟ್ರೇ ತಂದು ಕೊಟ್ರ, ಮತ್ತು ಅದಕ್ಕೇನಂತಾರಲ್ಲ ಆಟೋಮೆಟಿಕ್ ವಾಟ್ರದ್ದು ಇದನ್ನು ತಮ್ಮ ತೊಗೊಂಬಂದು ಹಾಕ್ಯಾರ. ಎಲ್ಲ ಅವ್ರದ್ದು ಐತೆ ನೋಡ್ರಿ. ಇದು ನೋಡ್ರಿ, ಕಂಪಾರ್ಟ್ಮೆಂಟ್ನು ದೊಡ್ಡ ದೊಡ್ಡ ಅದಾವು, ಹಂಗೇನು ಭಾಳ ಸಣ್ಣ ಏನಿಲ್ಲ. ಇಪ್ಪತ್ತು ಇಪ್ಪತ್ತು ಮರಿ ಆರಾಮ್ ಅಂತ ನೋಡಿ ಒಂದು ಕಂಪಾರ್ಟ್ಮೆಂಟ್ ಇದೆ. ಇದೇ ರೀತಿನ ಆರು ಕಂಪಾರ್ಟ್ಮೆಂಟ್ ಅದಾವು. ಇಲ್ಲಿ ನೋಡ್ರಿ, ಹಿಂದೆ ಹಿಂದ್ಗಡೆನೂ ಏನು ಮಾಡ್ಯಾರ, ಇದು ಪೈಪ್ ಹಾಕಿ ಹಸಿ ಹುಲ್ಲಿಗೆ ಹಸಿ ಹುಲ್ಲು ಹಾಕಿದ್ರೆ ಇದ್ರಾಗ ಹಾಕುವಂಗೆ ಮಾಡ್ಯಾರ ಅವರು. ಇವು ವಾಟರ್ ಆಟೋಮೆಟಿಕ್ ವಾಟರ್ ಇವು ಡ್ರಿಂಕರ್, ಇವು ವಾಟರ್ ಡ್ರಿಂಕರ್ ಇವೆಲ್ಲ ಅವ್ರ ಖರ್ಚ ನೋಡ್ರಿ. ಇದು ಇದು ಮುಂದೆ ಇವು ಫುಡ್ ಟ್ರೇ ಹಾಕ್ಯಾರ, ಇದು ಮ್ಯಾಟು ಎಲ್ಲ ಹಾಕ್ಯಾರ. ಬರೀ ಆರು ಲಕ್ಷದಾಗ ಮಾಡಿಕೊಟ್ರ ಅಂತ ನೋಡ್ರಿ. ಇದು ಸಿಂಟ್ಯಾಕ್ಸ್ ಕುಂದಿರ್ತಾರಲ್ಲ ಮೂಲ್ಯಾಗ, ಆ ಸಿಂಟ್ಯಾಕ್ಸ್ ಮಾತ್ರ ಅವ್ರದ್ದು ಓನರ್ದಂತ, ಉಳ್ಕೆದೆಲ್ಲ ಅವರ ಮಾಡಿಕೊಟ್ಟಾರ ನೋಡ್ರಿ. ಇಲ್ಲಿ ನೋಡ್ರಿ ನೋಡ್ರಿ ಯಾವುದು ಯಾವುದೇ ರೀತಿ ಐಟಮನ್ನು ಏನು ಭಾಳ ಕಮ್ಮಿ ಲೋ ಕ್ವಾಲಿಟಿ ಏನು ಹಾಕಿಲ್ಲ. ಐಟಮನ್ನು ಒಂದು ಲೆಕ್ಕ ಕಡ್ಡಿನೇ ಇಲ್ಲ. ಇದು ಸಿಂಪಲ್ನ್ಯಾಗ ನಾವು ಶೆಡ್ ಮಾಡಿಸ್ಕೋಬೇಕು ಒಂದು ನೂರು ದೇಡ್ನೂರು ಮರಿಗೆ ಅಂತಂದ್ರೆ ನೂರೈವತ್ತು ಮರಿಗೆ ಆರಾಮ್ ನಾವು ಅದ್ರಾಗ ನೂರೈವತ್ತು ಮರಿನೂ ಹಾಲ್ ಹಾಕ್ಬೋದು. ಆರು ಲಕ್ಷದಾಗ ಮಾಡ್ಯಾರಂತ. ಯಾರಿಗಾರ ಕಾಂಟ್ಯಾಕ್ಟ್ ಯಾರಿಗಾರ ಬೇಕಂದ್ರೆ, ಯಾರು ರೈತ ಬಾಂಧವರು ಇಂಥವು ಶೆಡ್ ಮಾಡಿಸ್ಬೇಕಂದ್ರೆ ಹೈಟೆಕ್ ಹೈಟೆಕ್ ಆಗತ್ತೆ. ಕೆಳಗಡೆ ನೀವು ನಾಟಿ ಕೋಳಿ ಒಂದು ಎರಡು ಸಾವಿರ ನಾಟಿ ಕೋಳಿ ಆರಾಮ್ ಅದ್ರೊಳಗೆ ಸಾಕ್ಬೋದು ನೀವು.
ಈ ಥರ ಮಾಡ್ಯಾರ ನೋಡ್ರಿ. ಯಾವುದೇ ರೀತಿ ಇದ್ರಲ್ಲ. ನನಗೆ ಇದು ಲೈಕ್ ಅನ್ನಿಸ್ತು. ಮೊನ್ನೆ ಇಲ್ಲಿ ಹೋಗಿದ್ವಿ ನಮ್ಮ ಆತ್ಮೀಯರು ಇವರು. ಇವ್ರ ಕಡೆ ನಾವು ಹೋದಾಗ ಇದನ್ನು ವಿಡಿಯೋ ಮಾಡಿಕೊಂಡು ಮತ್ತು ಯಾರಿಗಾರು ನಮ್ಮಂಥ ರೈತರಿಗೆ ಇದು ಹೆಲ್ಪ್ ಆಗಲಿ ಅಂತಂದು ನಾವು ಇದನ್ನು ಮಶ ವಿಡಿಯೋ ಮಾಡಿದೆ. ಅದಕ್ಕೆ ಇದಕ್ಕೆ ಹಾಕ್ಬೇಕು ಅನ್ಸುತ್ತೆ, ಹಾಕಿ ನೋಡ್ರಿ. ನೋಡ್ರಿ ಇಲ್ಲೇ ಇದನ್ನು ಕುಂದ್ರಿಸ್ಯಾರ ಅವರು, ಏನು ರೀ ಮ್ಯಾಟ್ ಹಾಕ್ಯಾರ. ಇದು ಮ್ಯಾಟ್ ಹಾಕೋ ಬದ್ಲಿ ನಿಮ್ಮ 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 ಇಂಟ್ರೆಸ್ಟ್ ಅದ, ಮ್ಯಾಟ್ ಹಾಕೋ ಬದ್ಲಿ ನೀವು ಕಾಂಕ್ರೀಟ್ ಇದನ್ನ ಮಾಡಿದ್ರು ನಡಿತೈತಿ. ಅವರಂತೂ ಮ್ಯಾಟ್ ಹಾಕಿ ಕೊಟ್ಟಾರ ಅವ್ರ ಇದ್ರೊಳಗೆ. ಇವ್ರು ಏನು ಅಂತಾರೆ, ಈಗ ಮ್ಯಾಟ್ ತೆಗಿಸಿ ನಾವು ಇಲ್ರಿ ಅದು ಕಾಂಕ್ರೀಟ್ ಹಾಕ್ಸ್ಕೊಂಡ್ಬಿಡ್ತೀವಿ ಅಂತಾರೆ. ಅವ್ರು ಅದು ನಮ್ಮ ಖರ್ಚು ಅದು. ಈಗ ಅವ್ರದ್ದು ಏನಿರುತ್ತೆ ಮ್ಯಾಟ್ ಹಾಕಿ ಕೊಡ್ದಿರುತ್ತೆ. ಈ ಮ್ಯಾಟ್ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಒಂದು ಎರಡು ಮೂರು ವರ್ಷ ಆರಾಮ ಅದು. ಬಿಸ್ಲಿಗೆ ಬಿದ್ದರೂ ಏನು ಏನಾಗಲ್ಲ. ನೀವು ಕಾಂಕ್ರೀಟ್ ಹಾಕ್ಸ್ಬೋದು, ಕಾಂಕ್ರೀಟ್ ಹಾಕ್ಸ್ಬೋದು. ಭಾಳ ಹೈಟೇನಿಲ್ಲ, ಭಾಳ ಇದನ್ನಿಲ್ಲ, ಯಾವ ಗಾಡಿಗೆ ಇದಕ್ಕೂ ಏನೂ ಆಗಂಗಿಲ್ಲ. ಒಳ್ಳೆ ಇದ್ರೊಳಗೆ ಮಾಡಿಕೊಟ್ಟಾರ ನೋಡ್ರಿ, ಒಳ್ಳೆ ಕಾಸ್ಟ್ನೊಳಗೆ ಮಾಡಿಕೊಟ್ಟಾರ ನೋಡ್ರಿ. ಹಿಂದೆ ಏನಿಲ್ಲ ಸೈಜ್ ಐವತ್ತು ಇಪ್ಪತ್ತೈದು ನೋಡ್ರಿ. ಇದು ನೋಡ್ರಿ ಇಷ್ಟು ಹೈಟ್ ಐತಿ. ಈ ಪೇಸ್ನೊಳಗೆ ಮಾಡಿಕೊಟ್ಟಾರ ನೋಡ್ರಿ. ಯಾರಿಗಾರ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಚಾನಲನ್ನು ಆದಷ್ಟು ಸಾಧ್ಯದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಂಥ ಸಣ್ಣ ಪುಟ್ಟ ವಿಡಿಯೋ ನಾವು ಹಾಕ್ತಿರ್ತೀವಿ ಆಗಾಗ. ಯಾರಿಗಾರ ಏನೇ ಕ್ವಶನ್ ಮಾಡ್ಬೇಕಾಗಿತ್ತಂದ್ರೂ ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕಿದ್ರೆ ನಾವು ತಿಳಿಸ್ತೀವಿ. ಈಗ ಹಂಗೆ ಆಕಳ ಕಟ್ಟ್ಯಾರ ಅವರು, ಈಗ ಇನ್ನೂ ಮರಿ ಹಾಕಿಲ್ಲ ಅಂತಂದು ಆಮೇಲೆ ಅದನ್ನು ಇದಕ್ಕೆ ಮಾಡ್ತೀನಿ ಅಂತ ಹೇಳ್ಯಾರ. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.